ಈ honey trap ಎನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿಧಾನಸಭೆ ಕಲಾಪದಲ್ಲಿ ಇವತ್ತು ಒಂದು ಗಂಭೀರವಾದಂಥ ಒಂದು ಚರ್ಚೆ ನಡೆದಿದೆ. ಇಲ್ಲಿ ಇದ್ರ ಬಗ್ಗೆ ಶಾಸಕ ಸುನೀಲ್ ಕುಮಾರ್ ಪ್ರಸ್ತಾಪ ಮಾಡಿದ್ದಾರೆ. ಯಾರು honey trap ಮಾಡ್ತಾ ಇರೋದು? ಸುನೀಲ್ ಕುಮಾರ್ ಅವರ ಪ್ರಶ್ನೆ ಇದು. ಈ honey trap ಮಾಡ್ತಿರೋದು ಯಾರ್ರೀ? ತನ್ನ ವಿರೋಧಿಯನ್ನು ಹತ್ತಿಕ್ಕುವಂಥ ಪ್ರಯತ್ನನ ಇದು? ತಮಗ್ಯಾರೋ ವಿರೋಧ ಮಾಡಿರ್ತಾರೆ, ವಿರೋಧ ಇರ್ತಾರೆ ಜಗತ್ತಲ್ಲಿ, ಜಗದ ನಿಯಮದಲ್ಲಿ ಅದು ಸಹಜ. ಎಲ್ಲರೂ ನಮ್ಮ ಪರನೇ ಇರಬೇಕು ಅಂದ್ರೆ ಆಗಲ್ಲ. ವಿರೋಧಾಭಾಸಗಳಿರ್ತವೆ, ಅಭಿಪ್ರಾಯ ಭೇದಗಳಿರ್ತವೆ, ಭಿನ್ನಾಭಿಪ್ರಾಯಗಳಿರ್ತವೆ. ಹಾಗಂದ ಮಾತ್ರಕ್ಕೆ ವಿರೋಧಿಗಳನ್ನು ಹಣಿಯುವುದಕ್ಕೆ, ಹತ್ತಿಕ್ಕುವುದಕ್ಕೆ ಮಾಡುವಂಥ ಪ್ರಯತ್ನ ಇದಾಗಬೇಕಾ? honey trap ಒಂದು ಹೆಣ್ಣುಮಗಳನ್ನು ಬಿಡೋದು, ಅವರ ರಹಸ್ಯ ಸಂದರ್ಭಗಳನ್ನು, ಅವರ ಖಾಸಗಿ ಕ್ಷಣಗಳನ್ನು ಸೆರೆ ಹಿಡಿಯೋದು, ಅದನ್ನು ಆಚೆ ಬಿಟ್ಬಿಡ್ತೀವಿ ಆಚೆ ಬಿಟ್ಬಿಡ್ತೀವಿ ಅಂಥೇಳಿ ಹೆದರಿಸೋದು, ಆ ಮೂಲಕ ಅವರ ಆತ್ಮವಿಶ್ವಾಸವನ್ನು ಕುಗ್ಗಿಸಿ ಅವರ ಮರ್ಯಾದೆಯನ್ನು ಹಾಳು ಮಾಡಿಬಿಡ್ತೀವಿ, ಬೀದಿಗೆ ತಂದು ಬಿಡ್ತೀವಿ ನಿನ್ನನ್ನು ಅಂತ ಹೆದರಿಸಿ ಹೆದರಿಸಿ ಆ ಮನುಷ್ಯನ ಆತ್ಮಸ್ಥೈರ್ಯವನ್ನೇ ಉಡುಗಿಸುವಂಥ ಒಂದು ಪ್ರಯತ್ನ ಇದಾಗ್ತಾ ಇದೆಯಾ? ಸುನೀಲ್ ಕುಮಾರ್ ಪ್ರಶ್ನೆ ಇದು. ಸಾರ್ವಜನಿಕ ಬದುಕು ಎಲ್ರಿಗೂ ಇದೆ ರೀ, ಇಂತಹ ಅಸಹ್ಯಕರ ಬದುಕು ಬದುಕಬೇಕಾ? ಸ್ವಪಕ್ಷೀಯರು ವಿಪಕ್ಷದವರನ್ನು ಹತ್ತಿಕ್ಕೋಕೆ ಬೇಕಾ ಇದು? ಅವ್ರ ಪಕ್ಷದವ್ರನ್ನೂ ಹತ್ತಿಕ್ತಾ ಇದ್ದಾರೆ, ಬೇರೆ ಪಕ್ಷದವ್ರನ್ನೂ ಹತ್ತಿಕ್ತಾ ಇದ್ದಾರೆ. ಇದು ಒಂದು ಬದುಕ? ಇದಕ್ಕೆ ಎಲ್ಲರೂ ಖಂಡಿಸಬೇಕಿದನ್ನು. ಇದರ ಮೇಲೆ ಪಕ್ಷ ಯಾವುದೇ ಇರಲಿ, ಇದರ ಮೇಲೆ ಕಟ್ಟುನಿಟ್ಟಿನ ಕ್ರಮ ಆಗಬೇಕು ಅಂತ BJP ಶಾಸಕ ಸುನೀಲ್ ಕುಮಾರ್ ಆಗ್ರಹಿಸಿದ್ದಾರೆ.
ಈ ಸರ್ಕಾರದಲ್ಲಿ ನಿನ್ನೆ ಮೊನ್ನೆಯಿಂದ ಹನಿ ಟ್ರ್ಯಾಪಿನ ಬಗ್ಗೆ ಸುದ್ದಿ ಆಗ್ತಾ ಇದೆ. ಯಾರು ಇದಕ್ಕೇನು ಒಂದು ಸಾರ್ವಜನಿಕ ವ್ಯವಸ್ಥೆಯಲ್ಲಿ ಗೌರವದಿಂದ ಬದುಕೋದು ಬೇಡವಾ? ಯಾರ ಬಗ್ಗೆ ಯಾರು honey trap ಮಾಡ್ತಾ ಇದ್ದಾರೆ ಅಂತಂದ್ರೆ ಏನ್ ಪರಿಸ್ಥಿತಿ ಇದು? ಇವತ್ತು ಸುದ್ದಿ ಓಡಾಡ್ತಾ ಇರೋದು, ಸುದ್ದಿ ಹರಿದಾಡ್ತಾ ಇರೋದು ನೋಡಿದ್ರೆ ಸಾರ್ವಜನಿಕ ಬದುಕೇ ಬೇಡ ಅನ್ನುವಷ್ಟರ ಮಟ್ಟಿಗೆ ಇವತ್ತು ಸುದ್ದಿಗಳು ಹರಿದಾಡ್ತಾ ಇದೆ. ಹಾಗಾದ್ರೆ ಈ ಸರ್ಕಾರಕ್ಕೊಂದು ಜವಾಬ್ದಾರಿ ಇಲ್ಲೇನು? ವಿರೋಧಿಗಳನ್ನ ತನ್ನ ಪಕ್ಷದಲ್ಲಿರುವಂತಹ ಪ್ರತಿಸ್ಪರ್ಧಿಗಳನ್ನ ಹತ್ತಿಕ್ಕಬೇಕು ಅನ್ನುವ ಕಾರಣಕ್ಕೋಸ್ಕರ ಯಾವ ಲೆವೆಲ್ಗೆ ಬೇಕಾದ್ರೆ ಹೋಗ್ಬೋದಾ? ಸರ್ಕಾರವೇ honey trap ಫ್ಯಾಕ್ಟರಿ ಇಟ್ಕೊಂಡ್ರೆ ಇನ್ಯಾರಿಗೆ ಬುದ್ಧಿವಾದ ಹೇಳ್ತೀರಿ ನೀವು? ಯಾರಿಗೆ ಉಪದೇಶ ಮಾಡ್ತೀರಿ?
CD factory.
ಇವತ್ತು ಇದ್ರ ಬಗ್ಗೆ ಒಂದು ಸಮಗ್ರವಾದಂತ ಗೃಹ ಇಲಾಖೆ ಒಂದು ಕ್ರಮವನ್ನ ತೆಗೆದುಕೊಳ್ಳಬೇಕಾದ್ರಿಂದ ಯಾರಿದ್ದಾರೆ ಯಾರಿದ್ದಾರೆ ಅನ್ನುವಂಥ ಪ್ರಶ್ನೆ. ಆಮೇಲೆ ಸಾರ್ವಜನಿಕ ಬದುಕು ಎಲ್ಲರಿಗೂ ಒಂದು ಬದುಕದು. ಇಂಥ ಸಾರ್ವಜನಿಕ ಬದುಕನ್ನ ಇಂಥ ಅಸಹ್ಯವಾದಂತಹ ಚಟುವಟಿಕೆಗಳಿಗೆ, ರಾಜಕಾರಣಗಳಿಗೆ ಬಳಸಬೇಡ. ಅದು ಯಾರಾಗ್ಲಿ, ಸರ್ಕಾರಕ್ಕೆ ಅಥವಾ ಇನ್ಯಾವುದೋ ವ್ಯಕ್ತಿಗಳಿಗೆ ವಿರೋಧಿಗಳನ್ನ ಹತ್ತಿಕ್ಲಿಕ್ಕೆ ಅಥವಾ ಸ್ವಪಕ್ಷೀಯರನ್ನ ಹತ್ತಿಕ್ಲಿಕ್ಕೆ ಬೇರೆ ಮಾರ್ಗ ಇಲ್ಲೇನು?